ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಮಾರ್ಚ್ ತಿಂಗಳ 29ನೇ ತಾರೀಕಿಗೆ ಶನಿ ಮಹಾರಾಜ ಮೀನರಾಶಿಯನ್ನ ಪ್ರವೇಶ ಮಾಡ್ತಾನೆ. ಈ ಸಂದರ್ಭದಲ್ಲಿ ನಮ್ಮ ತುಲಾ ರಾಶಿಯವರಿಗೆ ಶನಿ ಮಹಾರಾಜ ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ನಮ್ಮ ತುಲಾ ರಾಶಿಯವರಿಗೆ ಶನಿ ಮಹಾರಾಜ ಇದುವರೆಗೆ ಐದನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದ. ಪಂಚಮ ಶನಿ ಕಾಟ ಅಂತ ಇತ್ತು, ತುಂಬಾನೇ ಪ್ರಾಬ್ಲಮ್ ಆಗಿತ್ತು, ತುಂಬಾ ಸಮಸ್ಯೆ ಆಗಿತ್ತು, ಮಕ್ಕಳಿಂದ ತೊಂದರೆ ಆಗಿತ್ತು, ಪ್ರೀತಿ ಪ್ರೇಮ ವಿದ್ಯೆಯಲ್ಲಿ ಸಮಸ್ಯೆ ಆಗಿತ್ತು, ಯಾರನ್ನ ನೀವು ನಮ್ಮವರಂತ ಇಟ್ಕೊಳ್ತೀರ ಅವರಿಂದಲೇ ಮೋಸ ಕೂಡ ಆಗಿತ್ತು, ಒಂದಷ್ಟು ತೊಂದರೆಗಳನ್ನ ಅದರ ಜೊತೆಗೆ ನಿಮ್ಮ ಭೂಮಿ ರಿಲೇಟೆಡ್ ಒಂದಷ್ಟು ಮೋಸಗಳನ್ನ ನಿಮ್ಗೆ ನೋಡ್ಲಿಕ್ಕೆ ಸಿಕ್ತು ಅಂತ ಒಂದು ಇಂಡಿಕೇಶನ್ ಇದೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಒಂದು 2.5 ವರ್ಷದಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಮಾನಸಿಕ ರೀತಿಯಲ್ಲಿ ನೆಮ್ಮದಿಯನ್ನೇ ಕಳ್ಕೊಂಡಿರ್ತೀರಿ ಅಂತ ಒಂದು ಇಂಡಿಕೇಶನ್ ಇತ್ತು. ಆ ನಂತರ ಈಗೇನ್ ಮಾಡ್ತಾನೆ ಶನಿ ಮಹಾರಾಜ, ನೇರವಾಗಿ ಆರನೇ ಮನೆಯನ್ನ ಪ್ರವೇಶ ಮಾಡ್ತಾ ಇದ್ದಾನೆ ಚಂದ್ರನಿಂದ. ಓಕೆ, ಚಂದ್ರನಿಂದ ಆರನೇ ಮನೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಒಂದು ಆರನೇ ಮನೆಯ ಪ್ಲೇಸ್ಮೆಂಟ್ ಏನಿದೆ ನಮ್ಮ ಶನಿ ಮಹಾರಾಜನಿಗೆ ಬಹಳ ಫೇವರಬಲ್ ಪ್ಲೇಸ್ಮೆಂಟ್ ಆಗಿರುತ್ತೆ. ಅದರಿಂದಾಗಿ ಇದುವರೆಗೆ ನಿಮ್ಮ ನಾಲ್ಕನೇ ಮನೆ ಮತ್ತೆ ಐದನೇ ಮನೆಯಲ್ಲಿ ಯಾವುದೆಲ್ಲ ಸಮಸ್ಯೆ ಬರ್ತಾ ಇತ್ತು ಆ ಸಮಸ್ಯೆಯನ್ನ ನಿವಾರಣೆ ಮಾಡ್ಲಿಕ್ಕೆ ಶನಿ ಮಹಾರಾಜ ಈಗ ಸಶಕ್ತನಾಗ್ಬಿಟ್ಟಿದ್ದಾನೆ. ಆರನೇ ಮನೆ ಬಂದು ಉಪಚಯ ಸ್ಥಾನ, ಅಲ್ಲಿ ಎಲ್ಲಾ ರೀತಿಯಲ್ಲಿ ಕೂಡ ಒಂದು ಫೇವರಬಲ್ ರಿಸಲ್ಟ್ ಅನ್ನ ಪಡೀಲಿಕ್ಕೆ ನಿಮ್ಮಿಂದಂತೂ 100% ಸಾಧ್ಯತೆ ಉಂಟು, ಅದರಲ್ಲಿ ಸಮಸ್ಯೆ ಅಂತೂ ಇಲ್ಲ. ಈಗ ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ, ನಿಮ್ಗೆ ಏನ್ ರಿಸಲ್ಟ್ ಬರುತ್ತೆ? ಒಂದನೇದಾಗಿ, ಯಾಕಂದ್ರೆ ಶನಿ ಮಹಾರಾಜ 4 ಮತ್ತೆ 5ನೇ ಮನೆ ಅಧಿಪತಿಯಾಗಿ ಆರನೇ ಮನೆಗೆ ಬಂದು ಬಲ ಪಡ್ಕೊಂಡಿರುವುದರಿಂದ ನಿಮ್ಮ ನಾಲ್ಕನೇ ಮನೆ ಸಮಸ್ಯೆಗಳು ಸಾಲ್ವ್ ಆಗುತ್ತೆ. ಈಗ ಇಷ್ಟವರೆಗೆ ನಿಮ್ಗೆ ಮನೆ ಮಾಡ್ಲಿಕ್ಕಿತ್ತು, ಮನೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಭೂಮಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ವಾಹನ ತಗೊಳ್ಲಿಕ್ಕೆ ಆಗ್ಲಿಲ್ಲ, ಮನೆ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಏನಾದ್ರೂ ಒಂದು ಇಷ್ಟವರೆಗೆ ನಿಮ್ಮ ಗೋಳು ಇತ್ತು ಅಂತ ಇಟ್ಕೊಂಡಾಗ ಮೇ ಬಿ ಆ ಒಂದು ಸಮಸ್ಯೆಯಿಂದ ಈಗ ನೀವು ಮುಕ್ತರಾಗ್ತೀರಾ. ಖಂಡಿತ ನಿಮ್ಗೆ ಮನೆ ಮಾಡುವಂತ ಒಂದು ಯೋಗ ಭಾಗ್ಯ ಡೆಫಿನೆಟ್ ಆಗಿ ಬಂದು ನಿಂತಿದೆ. ಅದಕ್ಕೆ ಬೇಕಾಗಿ ಖಂಡಿತ ನೀವು ಪ್ರಯತ್ನ ಮಾಡ್ಬೋದು. ಓಕೆ, ಅದರ ಜೊತೆಗೆ ಇಷ್ಟವರೆಗೆ ಸ್ನೇಹಿತರಿಂದ ಸಮಸ್ಯೆ, ಪ್ರೀತಿ ಪ್ರೇಮದಿಂದ ಸಮಸ್ಯೆ, ಅದೇನೋ ತೊಂದರೆಗಳು, ಯಾರೋ ನಿಮ್ಮನ್ನ ಬಿಟ್ಟು ಹೋಗಿರ್ತಾರೆ, ಯಾರೋ ನಿಮ್ಮಿಂದ ದೂರ ಹೋಗಿರ್ತಾರೆ, ಮಕ್ಕಳ ಜೊತೆಗೆ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಸೊ ಅದಕ್ಕೆಲ್ಲ ಒಂದು ಮಂಗಳ ಹಾಡುವಂತಹ ಒಂದು ಸಮಯ ಈ ಮೂಮೆಂಟ್ ಅಲ್ಲಿ ಬಂದು ನಿಲ್ಲುತ್ತೆ. ನಿಮ್ಗೊಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ಅಂದ್ರೆ, ಇದೇ ಬರುವಂತಹ ಮೇ ತಿಂಗಳ 15ನೇ ತಾರೀಕಿಗೆ ಗುರು ಮಹಾರಾಜ ಏನ್ ಮಾಡ್ತಾನೆ, ನಿಮ್ಮ ಭಾಗ್ಯಸ್ಥಾನವನ್ನ ಪ್ರವೇಶ ಮಾಡ್ತಾನೆ. ಓಕೆ, ಭಾಗ್ಯ ಈಗ ಅಷ್ಟಮದಲ್ಲಿ ಗುರು ಹೋಗ್ತಾ ಇದ್ದಾನೆ, ಅದು ಕೂಡ ಒಳ್ಳೆ ಲಕ್ಷಣ ಅಲ್ಲ, ಯಾಕಂದ್ರೆ 3 ವರ್ಷದಿಂದ ಸಫರ್ ಆಗಿದ್ದೀರಾ ನೀವು. ಅದರಲ್ಲಿ ಕೂಡ ಗುರು ಮಹಾರಾಜ ಈಗ ಭಾಗ್ಯದಲ್ಲಿ ಹೋಗುವಾಗ ಏನಾಗುತ್ತೆ, ಆತ ತನ್ನ ಒಂದು 5ನೇ ದೃಷ್ಟಿಯಿಂದ ನಿಮ್ಮ ರಾಶಿಯನ್ನ ನೋಡ್ತಾನೆ, 9ನೇ ದೃಷ್ಟಿಯಿಂದ ನಿಮ್ಮ ಪಂಚಮ ಸ್ಥಾನವನ್ನು ನೋಡ್ತಾನೆ. ಓಕೆ, ಹಾಗಾದ್ರೆ ಏನಾಗುತ್ತೆ ಇಲ್ಲಿ, ಅಲ್ಲಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳನ್ನ ಆತ ನಿವಾರಣೆ ಮಾಡಿಯೇ ಮಾಡ್ತಾನೆ. ಯಾವಾಗ ಚಂದ್ರನ ಮೇಲೆ ಗುರು ದೃಷ್ಟಿ ಇಡ್ತಾನೆ, ರಾಶಿ ಮೇಲೆ ಗುರು ದೃಷ್ಟಿ ಇಡ್ತಾನೆ. ಅವಾಗ ಏನಾಗುತ್ತೆ, ನಿಮ್ಮ ಮನಸ್ಸಲ್ಲಿ ಅಥವಾ ನಿಮ್ಗೆ ಇಷ್ಟವರೆಗೆ ಸ್ಟ್ರಕ್ ಆಗ್ಬಿಟ್ಟಿದ್ದೀರಾ, ಯೋಚನೆನೇ ಬರ್ತಾ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ಟೋಟಲಿ ನೀವೆಲ್ಲೋ ಒಂದ್ ಕಡೆ ಯಾರೋ ಕಟ್ಟಿ ಹಾಕಿದ ಹಾಗೆ ಆಗಿದೆ. ಅದೆಲ್ಲ ಈಗ ಓಪನ್ ಅಪ್ ಆಗುತ್ತೆ, ನಿಮ್ಮ ಮೈಂಡ್ ಪ್ರಫುಲ್ಲಿತವಾಗುತ್ತೆ. ಅದೇನು ನಿಮ್ಗೆ ಸಮಸ್ಯೆಯನ್ನ ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಯಾವ ರೀತಿ ಐಡಿಯಾಸ್ ಬೇಕೋ ಐಡಿಯಾಸ್ ಎಲ್ಲ ಈ ಮೂವ್ಮೆಂಟ್ ಅಲ್ಲಿ ಬರೋಕೆ ಶುರುವಾಗುತ್ತೆ. ಇನ್ನು ಯಾರಿಗೆಲ್ಲ ತುಂಬಾನೇ ಫೇವರಬಲ್ ಆಗುತ್ತೆ ಅಂತ ನಾವು ಇಟ್ಟುಕೊಂಡಾಗ, ವಿಶೇಷವಾಗಿ ಗಾರ್ಮೆಂಟ್ ಬಿಸ್ನೆಸ್ ಮಾಡುವವರಿಗೆ, ನೀರು ಮತ್ತೆ ಹಾಲಿನ ವ್ಯಾಪಾರ ಮಾಡುವವರಿಗೆ, ಟೈರ್ ಅಂಗಡಿಯನ್ನ ನಡೆಸುವವರಿಗೆ, ದೀನಸಿ ಅಂಗಡಿ ಇಟ್ಕೊಂಡವ್ರಿಗೆ, ಶಾಲಾ ಕಾಲೇಜುಗಳನ್ನ ನಡೆಸುವವರಿಗೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡುವವರಿಗೆ, ರತ್ನದ ವ್ಯಾಪಾರಿಗಳಿಗೆ, ಭೂಮಿ ವ್ಯಾಪಾರ ನಡೆಸುವವರಿಗೆ, ಕಲ್ಲಿದ್ದಲು ಗಣಿಯಲ್ಲಿ ಕೆಲಸ ಮಾಡುವವರಿಗೆ, ಕೋರೆ ನಡೆಸುವವರಿಗೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವವರಿಗೆ, ಆ ಲ್ಯಾಂಡ್ ಡೆವಲಪರ್ಸ್ಗೆ, ಇವರಿಗೆಲ್ಲರಿಗೂ ಕೂಡ ತುಂಬಾ ಒಳ್ಳೆಯ ರಿಸಲ್ಟ್ ಬರುವಂತ ಸಾಧ್ಯತೆಗಳು. ಅದರ ಜೊತೆಗೆ ಬೇಸಾಯ ಮಾಡುವವರಿಗೆ, ಹೊಲದಲ್ಲಿ ದುಡಿಮೆ ಮಾಡುವವರಿಗೆ ಕೂಡ ತುಂಬಾನೇ ಫೇವರಬಲ್ ಒಂದು ರಿಸಲ್ಟ್ ಅನ್ನ ಪಡೆಯುವಂತ ಸಾಧ್ಯತೆಗಳಂತೂ ಬಂದು ನಿಂತಿವೆ. ಒಂದನೇದಾಗಿ ಏನಾಗುತ್ತೆ, ರಾಶಿಗೆ ಈ ಒಂದು ತುಲಾ ರಾಶಿಗೆ ಶನಿ ಬಂದು, ಯಾರು ಶನಿ ಬಂದು ತುಲಾ ರಾಶಿಗೆ ಯೋಗಕಾರಕ, ಇದನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಅದಕ್ಕೋಸ್ಕರ ಶನಿ ಮಹಾರಾಜ ಈಗ ಆರನೇ ಮನೆಯಲ್ಲಿ ಬಂದು ಬಲ ಪಡ್ಕೊಂಡಿದ್ದಾನೆ ಅಂದಾಗ ನಾಲ್ಕನೇ ಮನೆಯಲ್ಲಿ ಏನೆಲ್ಲ ಸಮಸ್ಯೆ ಇಷ್ಟವರೆಗೆ ಬರ್ತಾ ಇತ್ತು, ಅದು ನಿಮ್ಮ ತಾಯಿಯ ಆರೋಗ್ಯ ಕೂಡ ಹೌದು, ತಾಯಿಯ ಆರೋಗ್ಯ ಕೂಡ ಉಂಟು ಅದರಲ್ಲಿ. ಹಾಗಾದ್ರೆ ತಾಯಿಯ ಆರೋಗ್ಯವನ್ನು ಕೂಡ ನೀವು ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ತಾಯಿಯ ಬಗ್ಗೆ ಗಮನ ಕೊಡಿ. ಇಷ್ಟವರೆಗೆ ತೊಂದರೆ ಇತ್ತು, ಇನ್ನು ತೊಂದರೆ ಅಂತೂ ನಿವಾರಣೆ ಆಗುತ್ತೆ, ಬಟ್ ನೀವು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ, ಇದೇ ಬರುವ ಮೇ 18ನೇ ತಾರೀಕಿಗೆ ಕೇತು ಮಹಾರಾಜ ಏನ್ ಮಾಡ್ತಾನೆ, ನಿಮ್ಮ ಲಾಭಸ್ಥಾನಕ್ಕೆ ಬರ್ತಾನೆ. ರಾಹು ಮಹಾರಾಜ 5ನೇ ಮನೆಗೆ ಬರ್ತಾನೆ. ಓಕೆ, ಕೇತು ಲಾಭಸ್ಥಾನಕ್ಕೆ ಇಲ್ಲಿ ಬರ್ತಾನೆ ಕೇತು. ಓಕೆ, ಸೊ ಇದು ಕೂಡ ಏನಾಗುತ್ತೆ, ಇದು ಕೂಡ ನಿಮ್ಗೆ ಒಂದು ಫೇವರೇಬಲ್ ಆದ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅಂದ್ರೆ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿನೇ ಪರಿವರ್ತನೆ ಬರ್ಬೋದು. ಒಂದು ಕೆಲಸ ಬಿಟ್ಟು ಮತ್ತೊಂದು ಕೆಲಸಕ್ಕೆ ಹೋಗುವಂತ ಯೋಗ ಭಾಗ್ಯ ಕೂಡ ಕೇತು ಮಹಾರಾಜಲ್ಲಿ ಕ್ರಿಯೇಟ್ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್ ಇದೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ನೋಡಿ, ನಿಮ್ಗೆ ಶನಿ ಮಹಾರಾಜ ಚಂದ್ರನಿಂದ 6ನೇ ಮನೆಗೆ ಬರ್ತಾ ಇದ್ದಾನೆ, is much better ಅಂತ ಹೇಳ್ಬೋದು. ಚಂದ್ರನಿಂದ ಭಾಗ್ಯಕ್ಕೆ ಗುರು ಬರ್ತಾ ಇದ್ದಾನೆ, ಅದು ಸೋನೆಪೆ ಸುಹಾಗ ಅಂತ ಹೇಳ್ಬೋದು. ಆ ನಂತರ ಚಂದ್ರನಿಂದ ಲಾಭಸ್ಥಾನಕ್ಕೆ ಕೇತು ಬರ್ತಾ ಇದ್ದಾನೆ, ಮತ್ತೆ ಏನ್ ಬೇಕು ನಿಮ್ಗೆ ಅಲ್ವಾ? ಈಗ ಸ್ವಲ್ಪ ಸ್ವಲ್ಪ ಅಡೆತಡೆಗಳು ಗೋಚರದ ಬೇರೆ ಪ್ಲಾನೆಟ್ಸ್ ಇಂದ ಬರ್ಬೋದು, ಅದು ವಿಷಯ ಬೇರೆ. ಬಟ್ ಇಲ್ಲಿ ಮೇಜರ್ ಆದಂತಹ ಪ್ಲಾನೆಟ್ಸ್ ನಿಮ್ಗೆ ಬಹಳ ಒಂದು ಸಶಕ್ತವಾದ ಭಾವಗಳಲ್ಲಿ ಕೂತು ಬಿಟ್ಟಿದೆ ಅಂದಾಗ ಅದು ನಿಮ್ಗೆ ಫೇವರಬಲ್ ರಿಸಲ್ಟ್ ಅನ್ನ, ಒಂದು ರಾಜಯೋಗನ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ಡೆಫಿನೆಟ್ ಆಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ದಶಾಭುಕ್ತಿ ಚೆನ್ನಾಗಿರ್ಬೇಕಾಯ್ತಾ. ದಶಾನಾಥನೇ ಸರಿ ಇಲ್ಲ, ದಶಾಭುಕ್ತಿಯಲ್ಲಿ ಪ್ರಾಬ್ಲಮ್ ಉಂಟು, ಮೇಜರ್ ದಶೆಯಲ್ಲಿ ಸಮಸ್ಯೆ ಉಂಟು ಅಂತಾದಾಗ ಕೆಲವೊಂದು ಬಾರಿ ವೇರಿಯೇಷನ್ ಅಂತೂ ಆಗುತ್ತೆ. ಬಟ್ ನಾನು ಹೇಳ್ತೀನಿ, ಯಾರಾದ್ರೂ ಎಕ್ಸ್ಪರ್ಟ್ ಜ್ಯೋತಿಷಿಗೆ ನಿಮ್ಮ ಜಾತಕವನ್ನು ತೋರಿಸಿ ನಿಮ್ಮ ಜಾತಕವನ್ನು ವಿಮರ್ಶೆ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಆವಾಗ ಅದು ಪರವಾಗಿಲ್ಲ, ನೀವು ಸಮಸ್ಯೆಗಳಿಗೆ ಸೊಲ್ಯೂಷನ್ ಕೂಡ ಹುಡುಕ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಆಗುತ್ತೆ. ಸೊ ಇದನ್ನಂತೂ ಖಂಡಿತ ನೀವು ಮಾಡಿ ನೋಡ್ಬೋದು.
ಇನ್ನು ನಿಮ್ಮ ಶನಿ ಮಹಾರಾಜ ನಿಮ್ಮ 8ನೇ ಮನೆಗೆ ಲಾಭಸ್ಥಾನದಲ್ಲಿ ಶನಿ ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಅದರಿಂದಾಗಿ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ಪಾಸ್ತಿಯ ವಿಚಾರದಲ್ಲಿ ನಿಮ್ಗೆ ಬಹಳ ಫೇವರಬಲ್ ರಿಸಲ್ಟ್ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇಷ್ಟವರೆಗೆ ಡಿಸ್ಪ್ಯೂಟ್ ಅಲ್ಲಿ ಉಂಟು, ತೊಂದರೆ ಉಂಟು, ಯಾರೋ ಅಲ್ಲಿ ಅಡ್ಡಗಾಲ ಹಾಕಿಟ್ಟಿದ್ದಾರೆ ಅಂದಾಗ ಅದಕ್ಕೆ ಬೇಕಾದಂತೆ ಶನಿ ಮಹಾರಾಜಗೆ ನಿಮ್ಮನ್ನ ಕರ್ಸ್ಕೊಂಡು ಹೋಗ್ತಾನೆ. ಅದರ ಜೊತೆಗೆ ಆತ ಒಂದು ನ್ಯಾಯಯುತವಾಗಿ ನಿಮ್ಗೆ ದಾರಿಯನ್ನ ತೋರಿಸ್ಕೊಡ್ತಾನೆ. ಆನಂತರ ನಿಮ್ಮ 2ನೇ ಮನೆಗೆ ಶನಿ ಮಹಾರಾಜ ಪಂಚಮದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಅಂದ್ರೆ ನಿಮ್ಮ ಸೆಕೆಂಡ್ ಹೌಸ್, ಅದು ಒಂದು ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನಕ್ಕೆ ಶನಿ ಮಹಾರಾಜ ಪಂಚಮದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ ಅಂದಾಗ ಇಷ್ಟವರೆಗೆ ಹಣಕಾಸಿನ ವಿಚಾರದಲ್ಲಿ ಏನ್ ಸಮಸ್ಯೆ ಇತ್ತು ಅಥವಾ ನಿಮ್ಗೆ ಲೋನ್ ಕಟ್ಲಿಕ್ಕೆ ಆಗ್ತಾ ಇರಲಿಲ್ಲ, EMI ಕಟ್ಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು, ಯಾರೋ ಸಮಸ್ಯೆ ಕ್ರಿಯೇಟ್ ಮಾಡ್ತಾ ಇದ್ರು, ಅದರಲ್ಲಿ ಕೂಡ ನಿಮ್ಗೆ ಎಲ್ಲೊಂದ್ ಕಡೆ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತದ್ದು ಅಥವಾ ನಿಮ್ಮ ಲೋನ್ ತೀರಿ ಹೋಗುವಂತದ್ದು ಅಥವಾ ಶತ್ರುಕಾಟ ಏನುಂಟು ಅದೆಲ್ಲ ನಿವಾರಣೆ ಆಗುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಸೊ ಅದಕ್ಕೆ ಬೇಕಾ ಕೂಡ ನೀವು ಖಂಡಿತ ಪ್ರಯತ್ನವನ್ನ ಮಾಡ್ಬೋದು, ತುಂಬಾನೇ ಫೇವರಬಲ್ ರಿಸಲ್ಟ್ ಅನ್ನ ಅನುಭವಿಸಲಿಕ್ಕೆ ನಿಮ್ಮಿಂದ ಖಂಡಿತ ಸಾಧ್ಯತೆ ಉಂಟು. ಓಕೆ, ಆನಂತರ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಭಾಗ್ಯದಲ್ಲಿ ಶನಿ ಮಹಾರಾಜ ಭ್ರಮಣ ಮಾಡ್ತಾ ಇದೆ. ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಭಾಗ್ಯದಲ್ಲಿ ಶನಿ ಮಹಾರಾಜ ಇದ್ದಾನೆ. ಹಾಗಾದ್ರೆ ಕಾರ್ಯಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಪರಿವರ್ತನೆಗಳನ್ನ ನೀವು ಅನುಭವಿಸ್ತೀರಾ. ಕರ್ಕಟಕ ರಾಶಿ ಅಲ್ಲಿರುವುದರಿಂದ ಅಲ್ಲೇನಾಗುತ್ತೆ, ಒಂದು ಕಂಫರ್ಟ್ ಆದ ಜಾಬ್ ಅನ್ನ ಹುಡುಕೊಳ್ತೀರಾ ಅಥವಾ ಕಂಫರ್ಟ್ ಆದ ಜಾಬ್ ನಿಮ್ಮ ಪಾಲಿಗೆ ಒದಗಿ ಬರುತ್ತೆ ಅನ್ನೋ ಒಂದು ಇಂಡಿಕೇಶನ್. ಅದಕ್ಕೆ ಬೇಕಾದ ಪ್ರಯತ್ನ ಮಾಡಿದ್ರು ಕೂಡ ಅದು ಕೂಡ ನಿಮ್ಮ ಪಾಲಿಗೆ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಖಂಡಿತ ಅದಕ್ಕೆ ಬೇಕಾಗಿ ಒಂದು ಪ್ರಯತ್ನ ಮಾಡಿ ತುಂಬಾನೇ ಚೆನ್ನಾಗಿರ್ತೀರಾ. ಓಕೆ, ಆನಂತರ ನಿಮ್ಗೆ ಒಂದು ಇಲ್ಲ ಸ್ವಲ್ಪ ಮೈನಸ್ ಅಂದ್ರೆ ಏನಾಗುತ್ತೆ, ನಿಮ್ಗೆ ರಾಹು ಮಹಾರಾಜ 5ನೇ ಮನೆಗೆ ಭ್ರಮಣ ಮಾಡ್ತಾನೆ. ರಾಹು ಮಹಾರಾಜ 5ನೇ ಮನೆಗೆ ಬರ್ತಾನೆ. ಸೊ ರಾಹು ಮಹಾರಾಜ ಯಾವಾಗ ನಿಮ್ಮ 5ನೇ ಮನೆಗೆ ಬರ್ತಾನಲ್ಲ ಇಲ್ಲಿ, ಸೊ ಇದು ಸ್ವಲ್ಪ ಇಲ್ಲಿ ಏನು ಮಾಡ್ಬೇಕಂದ್ರೆ ನೀವು ತುಂಬಾ ಯಾರನ್ನು ನಂಬಲಿಕ್ಕೆ ಹೋಗ್ಬೇಡಿ, ಯಾರು ಹೇಳಿದ್ರಂತ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾರದೋ ಮಾತನ್ನ ನಂಬಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಸ್ನೇಹಿತರ ಮುಖಾಂತರ ದುಡ್ಡಿನ ವ್ಯವಹಾರ ಮಾಡ್ಲೇಬೇಡಿ. ಸೊ ಇಷ್ಟು ಮಾಡಿದಾಗ ಈ ಪಾರ್ಟ್ ಏನುಂಟು ಅದು ಸೇಫ್ ಆಗಿ ಉಳಿಯುತ್ತೆ, ತೊಂದರೆ ಇಲ್ಲ. ಬಾಕಿ ನಿಮ್ಗೆ ಮೇಜರ್ ಆಗಿ 3 ಪ್ಲಾನೆಟ್ಸ್ ಕೆಲಸ ಮಾಡ್ತಾ ಉಂಟಲ್ವಾ, ಸೊ ಆ ಪ್ಲಾನೆಟ್ಸ್ ನಿಂದಲೇ ನೀವು ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಖಂಡಿತ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ತುಂಬಾ ಚೆನ್ನಾಗಿರ್ತೀರಿ. ಓಕೆನಾ? ಇನ್ನು ಪ್ರಿಕಾಷನ್ ಏನಪ್ಪ ಬೇಕು ನಿಮ್ಗೆ, ಮುಖ್ಯವಾಗಿ ನಿಮ್ಮ ಮ್ಯಾರಿಡ್ ಲೈಫ್ ಅನ್ನ ನೋಡ್ಕೊಳ್ಳಿ ಅಂತ ಹೇಳ್ತೇನೆ. ಯಾಕಂದ್ರೆ ನಿಮ್ಮ 7th ಹೌಸ್ಗೆ 12ನೇ ಮನೆ ಶನಿಯ ಭ್ರಮಣ ಆಗ್ತಾ ಉಂಟು. 7th house ಅಲ್ಲಿ 12ನೇ ಮನೆ ಶನಿ ಭ್ರಮಣ ಆಗುವಾಗ ಏನಾಗುತ್ತೆ, ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರೆ ಅವರ ಕೆಲಸವನ್ನ ಹಿಡಿದುಕೊಂಡು ಅಥವಾ ಅವರ ಒಂದು ಕಾರ್ಯಕ್ಷೇತ್ರವನ್ನು ಹಿಡಿದುಕೊಂಡು ನಿಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅಥವಾ ಮಕ್ಕಳ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಬಿರುಕು ಬಿಡುವಂತ ಸಾಧ್ಯತೆ ಉಂಟು. ಸ್ವಲ್ಪ ಸಂಯಮಧಾರಿಯಾಗಿರಿ, ಕಾಮಾಗಿರಿ, ಕೂಲಾಗಿರಿ, ಒಟ್ಟಾಗಿದ್ದುಕೊಂಡು ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ಲಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಅಂತೂ ಆಗಿಯೇ ಆಗುತ್ತೆ. ಓಕೆ, ಆನಂತರ ನಿಮ್ಗೆ ಎಲ್ಲಿಂದ ಸ್ವಲ್ಪ ತೊಂದರೆ ಆಗ್ಬೋದು, ನಿಮ್ಮ ಆರೋಗ್ಯ ವಿಶೇಷ ಅಲ್ವಾ. ಶನಿ ಮಹಾರಾಜ ಮೀನರಾಶಿಯಲ್ಲಿ ಭ್ರಮಣ ಮಾಡಿ 12ನೇ ಮನೆ ನೋಡ್ತಾ ಇದ್ದಾನೆ ಅಂದಾಗ ಹೆಲ್ತ್, ಆರೋಗ್ಯದ ಮಟ್ಟಿಗೆ ತುಂಬಾ ಗಮನ ಕೊಡಬೇಕು. ಅದರಲ್ಲೂ ಕೂಡ ಈಗ ಗುರು ಮಹಾರಾಜನೊಂದು ಬದಲಾವಣೆ ಏನೋ ಆಗ್ತಾ ಉಂಟು, ಅಲ್ಲಿ ಬೇಕಾಬಿಟ್ಟು ಏನೋ ತಿನ್ನುವುದಾಗ್ಲಿ, ಅದು ಮಾಡುದು ಇದು ಮಾಡುದು ಆದಾಗ ಏನಾಗುತ್ತೆ, ಕನ್ಯಾ ರಾಶಿ ಬಂದು ನಿಮ್ಮ ಹೊಟ್ಟೆ, ಹಾಗಾದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತ ತೊಂದರೆಗಳಿಂದ ನೀವು ಬಳಲುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಕತೆ ಹೇಳ್ತಾ ಉಂಟು. ಅದರಿಂದಾಗಿ ಆ ಒಂದು ವಿಚಾರದಲ್ಲಿ ಅದರ ಜೊತೆಗೆ ನಿಮ್ಗೆ ಹೆಲ್ತ್ ರಿಲೇಟೆಡ್ ಏನಾದ್ರೂ ಸ್ವಲ್ಪ ಸಮಸ್ಯೆ ಆದ್ರೂ ಕೂಡ ಆ ಒಂದು ಸಮಸ್ಯೆಯನ್ನು ಡಾಕ್ಟರ್ ಬಳಿಗೆ ತೆಗೆದುಕೊಂಡು ಹೋಗಿ ಅವ್ರ ಹತ್ರ ಟ್ರೀಟ್ಮೆಂಟ್ ಮಾಡಿಕೊಂಡು ಅವರ ಒಂದು ಸಲಹೆಯನ್ನ ಫಾಲೋ ಮಾಡೋದ್ರಿಂದ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡೀಲಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಅಂತೂ ಉಂಟೆ ಉಂಟು. ಓಕೆ, ತುಂಬಾ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಆನಂತರ ಏನಾಗುತ್ತೆ, ನಿಮ್ಮ ಭಾಗ್ಯಸ್ಥಾನಕ್ಕೆ ದಶಮ ಸ್ಥಾನದಲ್ಲಿ ಶನಿ ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಭಾಗ್ಯಕ್ಕೆ ದಶಮದಲ್ಲಿ ಅಂದಾಗ ಭಾಗ್ಯ ಬಂದು ನಿಮ್ಮ ತಂದೆ, ಹಾಗೆ ತಂದೆಯ ಕಾರ್ಯಕ್ಷೇತ್ರದಲ್ಲಿ ಒಂದಷ್ಟು ಪರಿವರ್ತನೆಗಳು, ತಂದೆಯ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಗಳು ಬರುವಂತಹ ಸಾಧ್ಯತೆ ತೀರಾ ಜಾಸ್ತಿ. ಅದ್ರ ಜೊತೆಗೆ ತಂದೆಯ ಆರೋಗ್ಯ ಕೂಡ ನೀವು ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಓಕೆ, ಗೊತ್ತಾಯ್ತು. ಆನಂತರ ವಿಶೇಷವಾಗಿ ಏನಾಗುತ್ತೆ, ಈಗ ನಾವು ನೋಡಿ ಇಷ್ಟು ಪ್ರೆಡಿಕ್ಷನ್ ನೆನ್ಪಿಟ್ಕೊಳ್ಳಿ, ಇಷ್ಟು ಸಾಕು. ಒಟ್ಟಾರೆ ಓವರ್ ಆಲ್ ಹೇಳಲಿಕ್ಕೆ ಹೋದ್ರೆ ನಿಮ್ಗೊಂಥರ ರಾಜಯೋಗದ ಪೀರಿಯಡೇ ಬಂದು ನಿಂತಿದೆ, ಒಂದು ಒಳ್ಳೆಯ ಇಂಪ್ಯಾಕ್ಟ್ ಅನ್ನು ಕೊಡುವಂತ ಪೀರಿಯಡೇ ಬಂದು ನಿಂತಿದೆ. ನಾನು ಹೇಳ್ತೀನಿ ಈ ಒಂದು ವರ್ಷದಲ್ಲಿ ಅದು ಕೂಡ ನಿಮ್ಗೆ ಗುರು ಈಗ ಏನಾಗುತ್ತೆ, ಗುರು ಏನ್ ಮಾಡ್ತಾನೆ, ಆತ ಇನ್ನು ದಶಮ ಸ್ಥಾನವನ್ನು ಪ್ರವೇಶ ಮಾಡ್ತಾನೆ ಅಲ್ವಾ. ಆವಾಗ ನಿಮ್ಗೆ ಬಲೆ ಗುರುಬಲ ಇಲ್ಲ, ಬಟ್ ಚಂದ್ರನಿಂದ ಕೇಂದ್ರದಲ್ಲಿ ಬರ್ತಾನೆ, ತೊಂದರೆ ಇಲ್ಲ. ಆದ್ರೂ ಕೂಡ 2025 ಮೇಯಿಂದ 2026 ಮೇವರೆಗಂತೂ ಒಂದು ಗೋಲ್ಡನ್ ಪೀರಿಯಡ್ ಅಂತೂ ನಿಮ್ಮ ಪಾಲಿಗಿರುತ್ತೆ. ಹಾಗಾದ್ರೆ ಈ ಒಂದು ವರ್ಷದಲ್ಲಿ ಇಷ್ಟವರೆಗೆ ಆಗದಂತ ಏನೆಲ್ಲ ಕೆಲಸ ಕಾರ್ಯಗಳುಂಟು ಅದನ್ನೆಲ್ಲವನ್ನು ಕೂಡ ಎಷ್ಟು ಸಾಧ್ಯನೋ ಅಷ್ಟು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಕೈಯಿಂದಾದ ಪ್ರಯತ್ನ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತೀರಾ. ಬಟ್ ನಾನು ಹೇಳಿದ್ನಲ್ಲ, ದಶಾಭುಕ್ತಿ ಚೆನ್ನಾಗಿರ್ಬೇಕಂತ, ಅದನ್ನೊಂದು ಮಾತ್ರ ನೀವು ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಈಗ ಪರಿಹಾರ ಅಂತ ಬಂದಾಗ ಏನಪ್ಪ ಮಾಡ್ಬೇಕು ನೋಡಿ, ಪರಿಹಾರದ ಅಗತ್ಯ ಅಷ್ಟು ಸುಲಭ ಬೇಕಾಗಿಲ್ಲ ನಿಮ್ಗೆ, ಯಾಕಂದ್ರೆ ಎಲ್ಲಾ ಪ್ಲಾನೆಟ್ಸ್ ಬಹಳ ಫೇವರಬಲ್ ಆಗಿರುವುದರಿಂದ ತೊಂದರೆ ಇಲ್ಲ. ಆ ನಿತ್ಯ ಕಾರ್ಯದಲ್ಲಿ ಏನೆಲ್ಲ ನೀವು ಫಾಲೋ ಮಾಡ್ತಾ ಇದ್ರೆ ಅದನ್ನೇ ಫಾಲೋ ಮಾಡಿ, ತೊಂದರೆ ಇಲ್ಲ. ಬಟ್ ನಿಮ್ಗೆ ಶನಿಯ ಡಿಸ್ಪೋಸಿಟರ್ ಗುರು ಇರ್ತಾನೆ, ಶನಿಯಲ್ಲಿದ್ದಾನೆ ಗುರುವಿನ ಮನೆಯಲ್ಲಿ, ಶನಿಯ ಡಿಸ್ಪೋಸಿಟರ್ ಗುರು ಬಂದು ಈಗ ಭಾಗ್ಯಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾದ್ರೆ ನೀವೇನ್ ಮಾಡ್ಬೇಕು, ದತ್ತಾತ್ರೇಯ ಸ್ತೋತ್ರವನ್ನ ಪ್ರತಿದಿನ ಪಠನೆ ಮಾಡೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಅನ್ನ ನೀವು ಅನುಭವಿಸಬಹುದು. ಅದು ತುಂಬಾ ಚೆನ್ನಾಗಿ ಅದು ವರ್ಕ್ ಆಗುತ್ತೆ ನಿಮ್ಗೆ. ಅಷ್ಟೇ ಅಲ್ಲ, ಎಲ್ಲೊಂದ್ ಕಡೆ ನಿಮ್ಗೆ ಸಮಾಧಿಸ್ಥ ಗುರುಗಳು, ಅದು ಕೂಡ ಸಾಯಿಬಾಬಾ ಇರ್ಬೋದು ಅಥವಾ ರಾಘವೇಂದ್ರ ಸ್ವಾಮಿ ಇರ್ಬೋದು. ಸೊ ಇವರ ದರ್ಶನಗಳನ್ನ ಮಾಡುವುದರಿಂದ ಕೂಡ ನಿಮ್ಗೆ ಬರತಕ್ಕಂತಹ ಒಂದಷ್ಟು ಏನೋ ಒಂದು ಸಮಸ್ಯೆಗಳು ಅಥವಾ ಏನೋ ಒಂದು ಅಡೆತಡೆಗಳು ಅಲ್ಲಿಂದ ನಿವಾರಣೆ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಓಕೆನಾ? ಬಾಕಿ ವಿಚಾರದಲ್ಲಿ ಏನು ಮಾಡ್ಬೇಕಂದ್ರೆ ಪ್ರಿಕಾಷನ್ ತಗೊಳ್ಬೇಕು ನೀವು. ನಾನು ಹೇಳಿದ್ದೇನೆ ಪ್ರಿಕಾಷನ್ ಏನ್ ತಗೊಳ್ಬೇಕಂತ, ಅಷ್ಟು ತಗೊಂಡೇನೆ ಸಾಕು. ಖಂಡಿತ ನೀವು ಗೆಲ್ಲುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಓವರ್ ಆಲ್ ಈಗ ನಮ್ಮ ತುಲಾ ರಾಶಿಯವರಿಗೆ ಶನಿ ಮಹಾರಾಜ, ಗುರು, ಕೇತು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ, ಎಲ್ಲಿ ಪ್ರಿಕಾಷನ್ ತಗೊಳ್ಬೇಕು 100% ನಿಮ್ಗೆ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಅವಸರ ಮಾಡಬೇಡಿ, ಒಂದು ಒಳ್ಳೆಯ ಸಮಯ ನೋಡ್ಕೊಂಡು ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಒಂದು ಮುನ್ನಡಿ ಇಡುವಂತ ಕೆಲಸವನ್ನ ಮಾಡಿ, ಖಂಡಿತ ಗೆದ್ದೇ ಗೆಲ್ತೀರ. ಓಕೆನಾ? ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.